Afzalpur ಠಾಣೆಯಲ್ಲಿ ಗಣೇಶ ಹಾಗೂ ಈದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ. ಎಸ್ ವೀಕ್ಷಕರೇ, ಅಫಜಲ್ಪುರ ತಾಲೂಕಿನಲ್ಲಿ ಈ ಬಾರಿ ನಡೆಯುವ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಅಚ್ಚುಕಟ್ಟಾಗಿ ಹಾಗೂ ಸೌಹಾರ್ದಯುತವಾಗಿ ಶಾಂತಿಯಿಂದ ಆಚರಿಸಬೇಕು ಎಂದು ಅಫಜಲ್ಪುರ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸೋಮಲಿಂಗ ಒಡೆಯರ ಕರೆ ನೀಡಿದರು.
ಯಾಕಂದ್ರೆ ಎಲ್ಲರೂ ಕೂಡ ನಾವು ನೋಡ್ಕೊಂಡು ಈಗ ನೋಡ್ಕೊಂಡು ಹೋದ್ರೆ ಎಲ್ಲರೂ ಕೂಡ ವಿಜೃಂಭಣೆಯಿಂದ ನಾವು ನೋಡ್ತೀವಿ. ಬೆಳಗಾವದಲ್ಲಿ ಕೂಡ ನೋಡ್ತಾ ಇದ್ರಿ, ಶಿವಮೊಗ್ಗದಲ್ಲಿ ನೋಡ್ತಾ ಇದ್ರಿ.
ತಾಲೂಕಿನಲ್ಲಿ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಹಬ್ಬಗಳ ಆಚರಣೆಯ ಪ್ರಯುಕ್ತ ಠಾಣೆಯಲ್ಲಿ ಶಾಂತಿ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ನೀವು ಶಾಂತಿಯಿಂದ ಹಾಗೂ ವಿಜೃಂಭಣೆಯಿಂದ ಹಬ್ಬ ಆಚರಿಸಲು ಯಾವುದೇ ತೊಂದರೆ ಇಲ್ಲ.
ನಾನು ಕೂಡ ಇದೇ ಜಿಲ್ಲೆಯ ಸೇಡಂದಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ಕೂಡ ಸೇವೆ ಸಲ್ಲಿಸಿದ. ಅವರು ಕೂಡ ಮೂರು ಗಣೇಶ ಹಬ್ಬಗಳನ್ನು ಮಾಡಿದರು. ಆದರೂ ಕೂಡ ಹನ್ನೊಂದನೇ ದಿನದ ಹನ್ನೊಂದನೇ ದಿನದ ಗಣಪತಿ ತುಂಬಾ ವಿಜೃಂಭಣೆಯಿಂದ ಎಲ್ಲಾ ಕಡೆ ಸೇವೆಗಳವರು ಕುಳಿತುಕೊಂಡು ಒಂದು ರೌಂಡ್ ಮಾಡ್ಕೊಂಡು ಅವರೇ ಹಾಕೋತಾರೆ.
ಆದರೆ ಕಾನೂನಿನ ನಿಯಮಗಳನ್ನು ಎಲ್ಲರೂ ಪಾಲಿಸಬೇಕು ಎಂದರು. ಕಾನೂನಿನ ಪ್ರಕಾರ ಕೇವಲ ಹನ್ನೊಂದು ದಿನಗಳ ಪ್ರಯುಕ್ತ ಗಣಪತಿ ಮೂರ್ತಿಗಳ ಪ್ರತಿಷ್ಠಾಪನೆಗೆ ಮಾತ್ರ ಪರ್ಮಿಷನ್ ಕೊಡಲಾಗುವುದು.
ಯಾರ್ಯಾರು ಗಣಪತಿ ತಗೊಂಡು ಮೇಲೆ ಬಂಧಿಸ್ತಾ ಇರಬೇಕು.
ಇದು ಇಲಾಖೆಯ ಮಾರ್ಗಸೂಚಿ ಇದ್ದು, ಹಾಗಾಗಿ ಎಲ್ಲರೂ ಸಹಕರಿಸಬೇಕು ಎಂದರು.
ಆ ಆ ಆ ಏರಿಯಾದ ಸೇವಂದ್ರಂಗೆ ಅಲ್ಲಿಂದ ಎಲ್ಲಾ ಗಣಪತಿಗಳು ಒಂದೇ ರೀತಿಯಲ್ಲಿ ಮೆರವಣಿಗೆ ಆಗ್ತಾ ಇರಬೇಕು.
ಗಣಪತಿ ಪ್ರತಿಷ್ಠಾಪನೆ ಮಾಡುವ ಸ್ಥಳದಲ್ಲಿ ಗುಪ್ತ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳಿ.
ಅದೇನಂತಂದ್ರೆ ತಾಲೂಕು ಆಡಳಿತ ಆಗಿರ್ಬೋದು ಮತ್ತು ಪುರಸಭೆ ಇಲಾಖೆ ಆಗಿರ್ಬೋದು, ನಮ್ಮ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಎಲ್ಲರೂ ಕೂಡ ಆ ಒಂದು ಪಾಯಿಂಟ್ ಅಲ್ಲಿ ನಾವೆಲ್ಲರೂ ಕೂಡ ನಿಂತ್ಕೊಳ್ತಿರ್ತೀವಿ.
ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಲ್ಲರೂ ಜಾಗೃತಿ ವಹಿಸಿಕೊಂಡು ಹಬ್ಬ ಆಚರಿಸಿ ಎಂದರು. ಅತಿ ಹೆಚ್ಚಾಗಿ ಪಿಒಪಿ ಗಣಪತಿ ಮೂರ್ತಿಗಳನ್ನು ಬಳಸುವುದು ಸೂಕ್ತವಲ್ಲ.
ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಇರ್ತಿರ್ತಾರೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಉತ್ತಮವಾದಂತ ಗಣೇಶದ ಭವನ ಕೂಡ ಕೊಡ್ತಾರೆ ಅಲ್ಲಿ.
ಮಣ್ಣಿನ ಮೂರ್ತಿಗಳನ್ನು ಬಳಸಿಕೊಂಡು ಹಬ್ಬ ಆಚರಿಸಿ ಪರಿಸರ ಮಾಲಿನ್ಯವನ್ನು ಕಾಪಾಡಿಕೊಳ್ಳಬೇಕು ಮತ್ತು ಧ್ವನಿವರ್ಧಕಗಳನ್ನು ರಾತ್ರಿ ಹತ್ತರಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ನಿಷೇಧಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳಾದ ಗಾಳೆಪ್ಪ, ವಿದ್ಯುತ್ ಇಲಾಖೆಯ ಸಿಬ್ಬಂದಿಗಳು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಾಗೂ ಪಟ್ಟಣದ ಸಾರ್ವಜನಿಕರು ಈ ಶಾಂತಿ ಸಭೆಯಲ್ಲಿ ಭಾಗವಹಿಸಿದರು. ವರದಿ ಚನ್ನು ಹಿಂಚಗೇರಿ, ಅಫಜಲ್ಪುರ.